ಸ್ನೇಹಿತರೆ, ಇವತ್ತು ನಾವು ನೋಡುವಂಥ ಜಾಗ 2 ಎಕರೆ 35 ಸೆಂಟ್ಸ್ ಜಾಗ. ನೋಡಿ, ತುಂಬ ಚೆನ್ನಾಗಿದೆ ಜಾಗ. ಈ ಗೇಟು, ಈ ರಸ್ತೆ, ಎರಡು ಕಡೆ ರಸ್ತೆ ಇದೆ, ಒಳ್ಳೆ ವ್ಯೂವಲ್ಲಿದೆ. ಗುಂಡಲ್ ಡ್ಯಾಮ್ ಹತ್ರ ಎಲ್ಲ ತೆಂಗು, ಈ ಥರ 150 ಮರ ತೆಂಗಿನ ಮರ ಫಲು ಬತ್ತಿದೆ ಈ ಥರ. ನೋಡಿ, ರಸ್ತೆ ತೋರಿಸ್ಬಿಡ್ತೀನಿ ಮೊದಲಾಗಿ. ಎಲ್ಲ ರಸ್ತೆ ಕೇಳ್ತಾರೆ. ಬೆಂಗಳೂರಿಂದ 140 ಕಿಲೋಮೀಟ್ರ್ ಇಲ್ಲಿಗೆ. ನೋಡಿ, ಈ ಕಡೆಯಿಂದನೂ ರಸ್ತೆ ಇದೆ ಮತ್ತು ಈ ಕಡೆಯಿಂದ ರಸ್ತೆ ಇದೆ. ಯಾವಾಗಲೂ ನೀರು ಈ ಥರ ಹೋಗ್ತಾ ಇರುತ್ತೆ, ಡ್ಯಾಮ್ ನೀರು. ಬೆಂಗಳೂರಿಂದ ಇಲ್ಲಿಗೆ 140 ಕಿಲೋಮೀಟ್ರು, 145 ಆಗುತ್ತೆ. ಮೈಸೂರಿಂದ 75 ಕಿಲೋಮೀಟ್ರು, ಕೊಳ್ಳೇಗಾಲದಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ಲಾಗಿ, ಒಳ್ಳೆ ವಾತಾವರಣ, ಒಳ್ಳೆ ಲೊಕೇಶನಲ್ಲಿದೆ. ಎರಡು ಕಡೆ ರಸ್ತೆ ಇದೆ. ಮೇಲುಗಡೆ ಕೆನಲ್ಲು ರಸ್ತೆನೂ ಬರುತ್ತೆ, ಕೆನಲ್ ನೀರು ಬರುತ್ತೆ. ಯಾವಾಗಲೂ ಈ ಥರ ನೀರು ನಿಂತಿರುತ್ತೆ. ನೋಡಿ, ಒಳಗಡೆ ಹೋಗ್ತಾಯಿದ್ದೀನಿ. ಒಂದು ಡಬಲ್ ಫ್ಲೋರ್ ಮನೆಯೂ ಇದೆ, ಲೇಬರ್ಸ್ ಮನೆಯೂ ಇದೆ. ಅಡಿಕೆ ಒಂದು 80-100 ಗಿಡ ಈ ಥರ ಇದ್ದಾವೆ. ಮಧ್ಯೆ ಸೀಬೆ ಇದೆ. ಈಸ್ಟ್ಗೆ ದಾರಿ ಇರೋದು. ನೋಡಿ, ತೋಟ ಒಳಗಡೆ ತುಂಬ ಚೆನ್ನಾಗಿದೆ. ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಆಗಿ ಅವರು ಲೇಬರ್ ಬಂದಿಲ್ಲ ಉಳುಮೆ ಮಾಡೋಕ್ಕೆ. ಇನ್ನೂ ನೀಟಾಗಿ ಕೆಂಪು ಮಣ್ಣು, ತುಂಬ ಚೆನ್ನಾಗಿದೆ ನೋಡಿ. ವಾಟರ್ ಬೆಲ್ಟು, ಜನರಲ್ ಪ್ರಾಪರ್ಟಿ. ಒಂದು ಅರ್ಧ ಎಕರೆ ಖರಾಬು ಇದೆ ಇದರಲ್ಲಿ. ಮನೆ ಮೇಲೆ ಎರಡು ಫ್ಲೋರ್ ಮನೆಯೂ ಮಾಡಿದ್ದಾರೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಅಡಿಕೆ ಮರಗಳು, ತೋಟ ಹಿಂದೆ ಅಂತೂ ಜಾಗದ ವ್ಯೂ ಬೆಟ್ಟದ್ದು ತಪ್ಪಲೆ ತುಂಬ ಚೆನ್ನಾಗಿದೆ. ಎಲ್ಲ ಲೈಕ್ ಮಾಡ್ತಾರೆ, ಒಳ್ಳೆ ವಾತಾವರಣ. ನೋಡಿ, ಮೇಲೆ ಬೆಟ್ಟ, ಒಳ್ಳೆ ವ್ಯೂ ಇದೆ. ಈ ಕಡೆಯಿಂದ ಒಂದು ಗೇಟ್ ಇಟ್ಟಿದ್ದಾರೆ ನೋಡಿ, ಈ ಕಡೆಯಿಂದ ರಸ್ತೆ ಇದೆ. ವೆಸ್ಟ್ ಫೇಸಲ್ಲಿ ಒಂದು ಗೇಟ್ ಇಟ್ಟಿದ್ದಾರೆ. ಈ ಕಡೆ ಕೆನಲ್ 33 ಅಡಿ ರಸ್ತೆ ಇದೆ ನೋಡಿ. ಮನೆ ಈ ಕಡೆ ಲೇಬರ್ ಮನೆ ಇದೆ, ಆ ಕಡೆ ಓನರ್ಗೆ ಡಬಲ್ ಫ್ಲೋರ್ ಮನೆಯೂ ಇದೆ. ನಿಂಬೆನೂ ಹಾಕಿದ್ದಾರೆ. ಎಷ್ಟು ನಿಂಬೆ ಗಿಡ ಇದಾವೆ ಅಂತ ಹೇಳಿದ್ರಣ್ಣ? ಆ ಕಡೆ ನೇರಳೆ ಮರ ಇದ್ದಾವೆ. ನಿಂಬೆ, ನೇರಳೆ, ಸೀಬೆ, ದಾಳಿಂಬೆ, ಒಳ್ಳೆ ಫಾರ್ಮ್ ಹೌಸು. ಮೇಲ್ಗಡೆ ಮನೆ ಮಾಡ್ಕೊಂಡಿದ್ದಾರೆ. ಒಳ್ಳೆ ಬ್ಯೂಟಿಫುಲ್ ಪ್ಲೇಸು. ಇವರು 1 ಕೋಟಿ 20 ಲಕ್ಷ ಹೇಳ್ತಾವ್ರೆ. ಕೂತ್ಕೊಂಡ್ರೆ ಸ್ವಲ್ಪ ನೆಗೋಷಿಯಬಲ್ ಇದೆ. ಟೋಟಲಿ 2 ಎಕರೆ 35 ಸೆಂಟು ಜಮೀನು ಮತ್ತು ಅರ್ಧ ಎಕರೆ ಖರಾಬಿದೆ. ಎಲ್ಲ ಫುಲ್ಲು ತೋಟ ಮಾಡಿದ್ದಾರೆ.
ಕೋಳಿ ಹಸುಗಳು ಸಾಕೋಕೆ ಒಂದು ಸೆಡ್ ಮಾಡಿದ್ದಾರೆ ಈ ಕಡೆ.